ಗೋಣಿಕೊಪ್ಪ ದಸರಾ ಜನೋತ್ಸವದಲ್ಲಿ ಹರಿದು ಬಂದ ಜನಸಾಗರ. ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭಗೊಂಡ ಸ್ತಬ್ಧ ಚಿತ್ರ ಮೆರವಣಿಗೆ. ಬಿಡುವು ನೀಡಿದ ವರುಣರಾಯ ರಸ್ತೆಯ ಎರಡು ಬದಿಗಳಲ್ಲಿ ನೆರೆದಿದ್ದ ಜನರು. ನಾಡ ಹಬ್ಬ ದಸರಾ ಸಮಿತಿಯ ವತಿಯಿಂದ ನಡೆದ ಸ್ತಬ್ಧ ಚಿತ್ರ ಮೆರವಣಿಗೆ. ಹರಿಶ್ಚಂದ್ರಪುರದಿಂದ ಹೊರಟ ಸ್ತಬ್ಧ ಚಿತ್ರ ಮೆರವಣಿಗೆ ನಗರದಲ್ಲಿ ಪ್ರದರ್ಶನ.
ಇವತ್ತು ಮೊದಲ ಬಾರಿಗೆ ದಸರಾ ನಾಡಹಬ್ಬ ಸಮಿತಿ ದೈವಂ ಬಗ್ಗೆ ಒಂದು ವಿಶೇಷವಾದಂಥ ಥೀಮನ್ನು ಮಾಡಿದೆ. ನಮ್ಮ ಜೊತೆಗಿದ್ದಾರೆ ಕೇರಳದ ಪ್ರಸಿದ್ಧ ಕಲಾವಿದರು. ಅವ್ರ ಜೊತೆ ನಾನೀಗ ಮಾತಾಡ್ಸ್ತೇನೆ. ಸರ್, ಏನು ಹೇಳೋದು, ಎಂದ ಪರಿಯೋ ನಿಮ್ಮಳು?
Chelari V Calicut university troupe, Malappuram ജില്ല.
ಹಾಂ ಹಾಂ ಅಲ್ಲ, ಎಂದೆಲ್ಲ ಹಾಕಿದ್ ನಿಮ್ಮಳು?
പിന്നെ ശിവൻ, പച്ചക്കാളി, പിന്നെ ഹനുമാൻ, പിന്നെ
ಹಾಂ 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 ನಿಮ್ಮಳೆ ಏಡೆಲ್ಲ ಪೋಯಿನ ನಿಮ್ಮಳೆಲ್ಲ ಏಡೆಲ್ಲ?
ഞങ്ങൾ കേരളം മൊത്തം, കേരളം, കർണാടക, ബാംഗ്ലൂർ,
ಹಾಂ ಹಾಂ ಆ ರೆಸ್ಪಾನ್ಸ್ ಹೆಂಗನುಂಡವು?
മഹാരാഷ്ട്ര മഹാരാഷ്ട്ര സൂപ്പർ സൂപ്പർ
ರೆಸ್ಪಾನ್ಸ್ ಕಲಾವಿದರ ರೆಸ್ಪಾನ್ಸ್ ಎಂಗನ? ಓಕೆ. ಈಡ ಗೋಣಿಕೊಪ್ಪത്തിൽ എന്താ പറയൂ നിങ്ങൾ? ಗೋಣಿಕೊಪ್ಪ ಹಾಕನುಂಡು എന്താ പറയൂ?
എങ്ങനെ
ಖುಷಿ ಆನಂಡ ನಿಮ್ಗೆ ನಲ್ಲ ರೆಸ್ಪಾನ್ಸ್ ಕಿಟ್ಟಿನ ಈಡ?
നല്ല റെസ്പോൺസ്. ഇന്ന് ബാംഗ്ലൂരുണ്ട്, ഇന്ന് വേറെ പരിപാടി.
ಹ್ಞೂ ಓಕೆ.
പിന്നെ ആന്ധ്ര, മഹാരാഷ്ട്ര.
ಜೊತೆಗೆ ವಿಶೇಷವಾದಂಥ ಕಲಾವಿದರಿದ್ದಾರೆ, ಅವ್ರನ್ನೇ ನಾನು ಮಾತಾಡ್ತೀನಿ. ಬಂಟ್ವಾಳದಿಂದ ಬಂದಿದ್ದಾರೆ. ಒಂದು ಉತ್ತಮವಾದಂಥ ಗೊಂಬೆ ನಮಗೆ ಈಗ ಕಾಣ್ತಾ ಇದೆ. ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ, ನಾವು ಬಂಟ್ವಾಳದಿಂದ ಚಿಲಿಪಿಲಿ ಗೊಂಬೆ ಬಳಗದಿಂದ ಬಂದಿದ್ದೀವಿ.
ಓಕೆ.
ನಾವು ಇಲ್ಲಿ ಫಂಕ್ಷನ್ಗೆ ಬಂದಿದ್ದೀವಿ. ನಮ್ಮದು ವೆರೈಟಿ ಬೇರೆ ಬೇರೆ ಗೊಂಬೆಗಳಿರ್ತವೆ. ಕೀಲು ಕುದುರೆ, ಕರಗ, ಇದು ಕಾಂತಾರ ಗೊಂಬೆ ಮುಂದೆ ಇರುವುದು, ಮತ್ತು ದೊಡ್ಡ ಗೊಂಬೆಗಳು, ಯಕ್ಷಗಾನ ಗೊಂಬೆಗಳೆಲ್ಲ ಇರ್ತದೆ. ಹ್ಮ್.
ಕಲಾವಿದರಿಗೆ ಇನ್ನೆಷ್ಟು ಪ್ರೋತ್ಸಾಹ ಸರ್ಕಾರದಿಂದ ಆಗಬೇಕು ಅಥವಾ ತಮ್ಗಾಗಬೇಕು ಈ ನಿಟ್ಟಿನಲ್ಲಿ?
ಆ ಈ ನಿಟ್ಟಿನಲ್ಲಿ ಕಲಾವಿದರಿಗೂ ಹಾಗೂ ಎಲ್ಲರಿಗೂ ಇನ್ನೂ ಸಹ ಪ್ರೋತ್ಸಾಹ ಕೊಡಬೇಕಂತ ನಾನು ಈ ನಿಟ್ಟಿನಲ್ಲಿ ಕೇಳ್ಕೊಳ್ತೇನೆ.
ಸರ್ಕಾರ ಈ ನಿಟ್ಟಿನಲ್ಲಿ ಕಲಾವಿದರಿಗೆ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಬೇಕು.
ಹೌದು, ಇನ್ನೂ ಕೂಡ ಜಾಸ್ತಿ ಆಸಕ್ತಿ ವಹಿಸಬೇಕು ಕಲಾವಿದರ ಬಗ್ಗೆ. ಅವರಿಗೆ ಮಾಸಿಕ ವೇತನ, ಹೀಗೆ ಹೀಗೆ ವೃದ್ಧಾಪ್ಯ ವೇತನ ಮತ್ತು ಪಿಂಚಣಿ ಇದರಲ್ಲೆಲ್ಲ ಸಿಗಬೇಕಂತ ನಾವು ಕೇಳ್ಕೊಳ್ತಿರೋದು. ಹಾಂ.
ಈಗ ಗೋಣಿಕೊಪ್ಪಕ್ಕೆ ಬರ್ತಾ ಇದ್ದೀರಿ, ಏನು ಅನಿಸ್ತದೆ ಇಲ್ಲಿ ವಾತಾವರಣ?
ಆ ವಾತಾವರಣ ತುಂಬ ಖುಷಿ ಆಗ್ತಿದೆ.
ಹಾಂ
ಬೆಳಿ ಬೆಳಿಗ್ಗೆ ಬರುವಾಗ ಮಳೆ ಇತ್ತಲ್ಲ, ಫಂಕ್ಷನ್ ಮಾಡಬೇಕಾ ಇಲ್ವಾ ಏನೋ ಅನಿಸ್ತಿತ್ತು. ಈಗ ಮಳೆ ಹೋಗಿ ಬಾ ತುಂಬ ಖುಷಿ ಆಯಿತು.
ವೀಕ್ಷಕರೇ, ನನ್ನ ಜೊತೆಗಿದ್ದಾರೆ ವಿರಾಜಪೇಟೆ ತಾಲೂಕಿನ ಬಿ ಅವರು ಡಾಕ್ಟರ್ ರವಿ ಅವರು. ಇತ್ತೀಚೆಗೆ ಈ ಒಂದು ಏನು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ, ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಈ ಬಾರಿ ಮೊದಲ ಪ್ರಯತ್ನದಲ್ಲಿ ಒಂದು ಉತ್ತಮವಾದಂಥ ಥೀಮನ್ನು ಇಟ್ಟು ಸ್ತಬ್ಧ ಚಿತ್ರ ಮಾಡಿದ್ದಾರೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲಾಖೆ ವಹಿಸಿದಂಥ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರು ಹೇಳಿದಂತೆ ಅದನ್ನು ಯಶಸ್ವಿಯಾಗಿ ಪಾಲಿಸಿದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಶಿಕ್ಷಕರು ಹಾಗೆ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಎಲ್ಲರೂ ಕೂಡ ತುಂಬ ಉತ್ತಮವಾಗಿ ಸಹಕಾರ ನೀಡಿದ್ರಿಂದ ಈ ರೀತಿಯ ಒಂದು ಟ್ಯಾಬ್ಲೋ ಬರಲಿಕ್ಕೆ ಸಾಧ್ಯ ಆಗಿದೆ.
ಸರ್, ಶಿಕ್ಷ ಶಿಕ್ಷಕರು ತಮ್ಮ ಸಹ ಸಿಬ್ಬಂದಿಗಳು ಎಲ್ಲರೂ ಭಾಗವಹಿಸಿದ್ದಾರೆ.
ಈಗ ಸದ್ಯಕ್ಕೆ ಇಲ್ಲಿ ಲೋಕಲಲ್ಲಿರುವಂಥವ್ರು ಬಂದಿದ್ದಾರೆ. ಹಾಗೆ ನಮ್ಮ ಶಾಲೆಯಿಂದ ಮಕ್ಕಳುಗಳನ್ನು ಕರ್ಸ್ಕೊಂಡಿದ್ದೀವಿ ಪೂರಕವಾಗಿ.
ನಮಸ್ಕಾರ ವೀಕ್ಷಕರೇ, ಭಾಸ್ಕರ್ ನಮ್ಮ ಜೊತೆಗಿದ್ದಾರೆ. ಎ ಡಬ್ಲ್ಯೂ ಅವರು ಜಲ್ ಜೀವನ್ ಮಿಷನ್ ಬಗ್ಗೆ ಒಂದು ಥೀಮನ್ನು ಮಾಡಿದ್ದಾರೆ. ಅವ್ರನ್ನೇ ನಾನೀಗ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಏನು ಹೇಳಕ್ಕೆ ಇಷ್ಟ?
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಗೋಣಿಕೊಪ್ಪ ದಸರಾ ಸವಾರಿ ಇದರಲ್ಲಿ ಇವತ್ತು ನಮ್ಮದು ಟ್ಯಾಬ್ಲೋ ಮಾಡಿದ್ದೀವಿ. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡೂ ಸಹಭಾಗಿತ್ವದಲ್ಲಿ forty forty five forty five eighty ninety percent ten percent ಗ್ರಾಮ ಪಂಚಾಯತಿ ಒಟ್ಟು ಹಂಡ್ರೆಡ್ ಪರ್ಸೆಂಟು ಕಾಂಟ್ರಿಬ್ಯೂಷನ್ ಮಾಡಿ ಈ ಯೋಜನೆ ಮಾಡ್ತಾಯಿದ್ವಿ. ನಮ್ಮ ತಾಲೂಕಿನಲ್ಲಿ ಎರಡು ವಿರಾಜಪೇಟೆ ಮತ್ತು ಗೋಣಿಕೊಪ್ಪ ಎರಡು ಸಾರಿ ಪೊನ್ನಂಪೇಟೆ ತಾಲೂಕಲ್ಲಿ ಒಟ್ಟು ನೂರಿಪ್ಪತ್ತೆರಡು ಸ್ಕೀಮ್ಗಳಿವೆ. ನೂರಿಪ್ಪತ್ತೆರಡು ಸ್ಕೀಮ್ಗಳು ಈಗ ಪ್ರಗತಿಯಲ್ಲಿವೆ. ಆಲ್ರೆಡಿ ಒಂದು ಮೂವತ್ತೈದು ಸ್ಕೀಮ್ ಮುಗಿದಿದೆ. ಸೊ ಅದನ್ನು ಪ್ರಗತಿನ ನಾವು ಇದನ್ನು ಬಿಂಬಿಸಿಕೊಂಡು ಇದನ್ನು ನಾವು ಇವತ್ತು ತೋರಿಸಿದ್ದು ಕೊಡ್ತೀವಿ.
ಜನರಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ಹೌದು, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. Thank you.
ಜೊತೆಗಿದ್ದಾರೆ ರೀನಾ ಮೇಡಮ್ ಅವರು. ಈಗ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯಿಂದನೂ ಕೂಡ ಕಾರ್ಯಕ್ರಮ ಮೂಡಿ ಬಂದಿದೆ. ತೋಟಗಾರಿಕೆ ಇಲಾಖೆಯಲ್ಲಿ ಮೇಡಮ್ ಅವರು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಮೇಡಮ್, ಏನು ಥೀಮ್ ಮಾಡಿದ್ದೀರಿ ಸರ್?
ಜನರಲ್ ಆಗಿ ಅಲ್ಲ, ಮೊದಲಾಗಿ ನಾಗರಿಕರಿಗೆ ದಸರಾ ಹಬ್ಬದ ಶುಭಾಶಯಗಳು. ಇಲಾಖೆಗೆ ಎಲ್ಲ ರೈತರು ಬರಲ್ಲ, ಆ ನಿಟ್ಟಿನಲ್ಲಿ ಇಂಥ ನಾಡ ಹಬ್ಬ ಇರುವಾಗ ನಾವು ಹೆಚ್ಚಿನ ಪ್ರಚಾರ ಕೈಗೊಳ್ಳಲು ಏನೆಲ್ಲ ಇಲಾಖೆಯಿಂದ ದೊರೆಯುತ್ತದೆ ಅದನ್ನ ಬ್ಲೋ ಅಪ್ ಮುಖಾಂತರ ಹಾಗೂ ಪ್ರಾತ್ಯಕ್ಷಿತೆ ಮುಖಾಂತರ ಮಾಡಿದ್ದೀವಿ. ಇದನ್ನಾದ್ರೂ ನೋಡಿ ಜನರು, ಹೆಚ್ಚಿನ ರೈತರು ಬಂದು ಅದರ ಇಲಾಖೆಯ ಸವಲತ್ತನ್ನು ಪಡೆದುಕೊಳ್ಳಲಿ ಅಂತ ಒಂದು ಉದ್ದೇಶದಿಂದ ಮಾಡಿದ್ದೀವಿ.
ನೀವು ಈ ಥೀಮ್ ಬಗ್ಗೆ ಹ್ಯಾಪಿ ಇದ್ದೀರಾ?
ಸದ್ಯದ ಮಟ್ಟಿಗೆ ಹೌದು, ಯಾಕಂದ್ರೆ ಹೆಚ್ಚಿನ ಅನುದಾನ ಇಲ್ಲ, ಇದ್ದ ಅನುದಾನದಲ್ಲಿ ನಾವು ಮಾಡಿದ್ದೀವಿ.
ವೀಕ್ಷಕರು, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ವೀಕ್ಷಕರು ಇರೋದ್ರಿಂದ ಇದನ್ನು ತಾವು ನೋಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಇಲಾಖೆಗೆ ಬರಬೇಕು, ಆ ಮೂಲಕ ಪ್ರಯೋಜನನ ತಗೊಳ್ಬೇಕು ಅನ್ನೋದು ನಮ್ಮ ದೀನಾ ಮೇಡಮ್ ಅವರ ಒಂದು ಥೀಮ್ ಆಗಿದೆ. ಈ ನಿಟ್ಟಿನಲ್ಲಿ ಒಂದು ಹೊಸ ಪ್ರಯತ್ನನೂ ಕೂಡ ಮಾಡಿದ್ದಾರೆ. ಅವರಿಗೆ ನಮ್ಮ ಕೊಡಗು ಧ್ವನಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಹೇಳ್ತೀವಿ. ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಈ ಬಾರಿ ಸ್ತಬ್ಧ ಚಿತ್ರ ಬಂದಿದೆ. ನಮ್ಮ ಜೊತೆಗೆ ಮೇಡಮ್ ಅವರು ಇದ್ದಾರೆ. ಮೇಡಮ್, ಏನೆಲ್ಲ ಕಾರ್ಯಕ್ರಮ
ನಾನು ಸ್ತ್ರೀ ಶಕ್ತಿ ಡೈರೆಕ್ಟರ್ ಆಗಿದ್ದೇನೆ ತಾಲೂಕು. ಈ ಕಾರ್ಯಕ್ರಮ ಅಂತ ಹೇಳಿದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಅಂಗನವಾಡಿಗೆ ಇರುವ ಎಲ್ಲ ಪೋಷಕಾಹಾರಗಳು ಎಲ್ಲವೂ ಸಮವಾಗಿ ಸಮ ಎಲ್ಲ ಚೆನ್ನಾಗೇ ನಡೀತಾ ಇದೆ. ಹಾಗೂ ಗೃಹಲಕ್ಷ್ಮಿ ಮುಖ್ಯವಾಗಿ ಮಹಿಳೆಯರಿಗೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಬಂದಿದ್ದರಿಂದ ತುಂಬ ಚೆನ್ನಾಗಿದೆ. ಅದನ್ನು ಮುಂದುವರಿಸ್ಕೊಂಡು ಐದು ವರ್ಷವೂ ನಮಗೆ ಅದನ್ನು ನೀಡಬೇಕು ಅಂತ ನಾನು ಎಲ್ಲರ ಪರವಾಗಿ, ಎಲ್ಲ ಮಹಿಳೆಯರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್ಕಾರವನ್ನು. ಮತ್ತು ಉದ್ಯೋಗಿನಿ, ಮತ್ತು ಸ್ವ ಸ್ವಯಂ ಸೇವೆಗೆ ಹಣ, ಬೀಜಧನ, ಹೀಗೆ ಸುಮಾರು ಇದನ್ನು ಕೊಟ್ಟು ಮಹಿಳಾ ಮತ್ತು ಕಿರುಸಾಲ ಯೋಜನೆ ಇಂಥದನ್ನೆಲ್ಲ ಮಹಿಳಾ ಇದು ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಅವರಿಗೆ ಅವರು ಅವರನ್ನು ಉನ್ನತ ಮಟ್ಟಕ್ಕೆ ಆ ಮಹಿಳೆಯರನ್ನು ತರಲಿಕ್ಕೆ ಎಲ್ಲದಕ್ಕೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತುಂಬ ಶ್ರಮ ಪಡ್ತಾ ಇದ್ದಾರೆ.
ನಿಮಗೆ ಅನುಕೂಲ ಆಗಿದೆ?
ಅದರಿಂದ ಅನುಕೂಲನಾಗಿದೆ. ಆ ಸಚಿವರಿಗೆ ನನ್ನ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಯಾಕಂದರೆ ನಮ್ಮ ಜೊತೆಗಿದ್ದಾರೆ ಈ ಕ್ಷೇತ್ರದ ಇ ಒ ಅವರು ಅಪ್ಪಣ್ಣವರು, ಜನಸ್ನೇಹಿ ಅಧಿಕಾರಿಯಾಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಈ ಬಾರಿ ಅವರು ಈ ಒಂದು ಸ್ತಬ್ಧ ಚಿತ್ರದ ಇಲಾಖಾ ಮಟ್ಟದ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡು ಎಂಟು ಕಾರ್ಯಕ್ರಮಗಳನ್ನು ಜನತೆಗೆ ತಂದಿದ್ದಾರೆ. ನಮ್ಮ ಜೊತೆಗೆ ಈಗ ಇದ್ದಾರೆ ಇ ಒ ಅವರು. ಸರ್, ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಈಗ ಪ್ರತಿ ವರ್ಷದಂತೆ ನಮ್ಮ ಮಾನ್ಯ ಶಾಸಕರು ಹಾಗೆ ನಮ್ಮ ಜಿಲ್ಲಾ ಪಂಚಾಯಿತಿ ಇವರ ಒಂದು ನಿರ್ದೇಶನದಂತೆ ನಾವು ಈ ವರ್ಷ ಸಹ ಎಂಟು ಇಲಾಖೆಗಳಿಂದ ನಮ್ಮ ತಾಲೂಕು ಮಟ್ಟದಲ್ಲಿ ಒಂದು ಸ್ತಬ್ಧಚಿತ್ರಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಈ ದಿವಸ ನಾವು ಆಯೋಜಿಸಿದ್ದೇವೆ. ಇದರಲ್ಲಿ ಸರ್ಕಾರದ ವಿವಿಧ ಯೋಜನೆಗಳಿರ್ಬೋದು, ವಿವಿಧ ಸೌಲಭ್ಯಗಳಿರ್ಬೋದು, ಇದರ ಕುರಿತು ನಾವು ವ್ಯಾಪಕವಾದ ಪ್ರಚಾರವಾಗಲಿ ಒಂದು ಜನರಿಂದ ಅಂತ ಹೇಳೋ ದೃಷ್ಟಿಯಲ್ಲಿ ಇದನ್ನು ಮಾಡಿದ್ದೇವೆ. ಇನ್ನು ಮುಂದಕ್ಕೂ ಸಹ ಇದೇ ಥರದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ಇಲಾಖೆಗಳಿಂದ ಭಾಗವಹಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಇದು ದಸರಾ ಈ ಸಲ ಹೇಗೆ ಯಶಸ್ವಿಯಾಗಿದೆ ಅದೇ ಥರ ಮುಂದಿನ ದಿನಗಳಲ್ಲೂ ಸಹ ಒಂದು ಉತ್ತಮವಾದ ಜನಾಭಿಪ್ರಾಯ ಮೂಡುವಂಥ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮ ಜೊತೆಗಿದ್ದಾರೆ ಈ ಒಂದು ಥೀಮ್ನ ಮಾಡಿದವರು ರವಿ ಅವರು ಮಾತಾಡ್ತಾರೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತಾರೆ ಹೇಳಿ?
ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತಿ ಗಂಡು ಮತ್ತು ಹೆಣ್ಣಿಗೆ ಸಮಾನ ಕೂಲಿ ಇದೆ. ಒಂದು ದಿವಸಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ. ಕೂಲಿ ಸ್ಥಳದಲ್ಲಿ ಕುಡಿಯೋ ನೀರು, ಪ್ರಥಮ ಚಿಕಿತ್ಸೆ ಮತ್ತು ವಿಶ್ರಾಂತಿಗೆ ಅವಕಾಶವಿದೆ. ಪ್ರತಿಯೊಬ್ಬರು ಬಂದು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಬಂದು ಉದ್ಯೋಗ ಖಾತ್ರಿ ನೋಂದಣಿ ಮಾಡಿಕೊಳ್ಳಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ತೇನೆ.
ಜೊತೆಗೆ ಇವತ್ತು ಫಸ್ಟ್ ಟ್ಯಾಬ್ಲೋ ಏನಿದೆ ಪರಿಸರ ಪ್ರೇಮಿ ಕೈಕೇರಿಯವರು ಮಾಡಿದ್ದಾರೆ. ನಮ್ಮ ಜೊತೆಗೆ ಮೇಡಮ್ ಮತ್ತು ಯುವತಿಯರು ಎಲ್ಲರೂ ಇದ್ದಾರೆ. ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಹೇಳಕ್ಕೆ ಇಷ್ಟ ಅಂದರೆ ತಾಯಿ ಮಗು ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ. ಇದು ತಾಯಿ ಅಂದರೆ ದೇವ್ರಿಗಿಂತ ದೊಡ್ಡದು. ತಾಯಿ ತನ್ನ ಜೀವನ ಪಣಕ್ಕಿಟ್ಟು ದೇವ್ರನ್ನ ದೇ ಮಗುನ ತನ್ನ ದೇವ್ರ ಥರ ನೋಡ್ಕೊಳ್ತದೆ. ಆಗ ನಾವು ತಾಯಿಗೇನೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಏನಾಯ್ತದೆ, ನಾವು ಹುಟ್ಟಿದ್ದೇ ವೇಸ್ಟ್. ಹಾಗಾಗಿ ತಾಯಿ ತನ್ನ ಜೀವವನ್ನೇ ಪಣಕ್ಕಿಟ್ಬಿಟ್ಟು ಮಗುನ ಸಾಕ್ತದೆ. ಹಾಗಾಗಿ ತಾಯಿ ಅಂದರೆ
ಆ ಥೀಮನ್ನು ಮಾಡಿದ್ದಾರೆ. ಇದಕ್ಕೋಸ್ಕರ ಎಷ್ಟು ದಿನ ಎಫರ್ಟ್ ಹಾಕಿದ್ರಿ ತಾವೆಲ್ಲ ಸ್ನೇಹಿತರು?
ಎಫರ್ಟ್ ನಾವು ಒನ್ ಮಂತಿಂದ ಪ್ಲ್ಯಾನ್ ಹಾಕ್ತಾಯಿದ್ವಿ. ತ್ರೀ ಫೋರ್ ಡೇಸಿಂದ ನಾವು ಈ ಥರ ಎಲ್ಲ ಮಾಡಬೇಕು, ತಾಯಿ ಬಗ್ಗೆನೇ ಮಾಡಬೇಕಂತ ನಾವು ಹೇಳಿ ಈ ಡಿಸಿಷನ್ ತಗೊಂಡಿದ್ದು.
ಇವತ್ತು ತಾವು ಹ್ಯಾಪಿ ಇದ್ದೀರಿ?
ಹೌದು.
ಪ್ರತಿ ವರ್ಷವೂ ಕೂಡ ಉತ್ತಮವಾದಂಥ ಪ್ರದರ್ಶನವನ್ನು ನೀಡ್ತಾ ಬಂದಿದ್ದಾರೆ
ಭಗತ್ ಸಿಂಗ್ ಯುವಕರ ಸಂಘ.
ಯುವಕ ಸಂಘದವರು. ಈ ಬಾರಿ ಕೂಡ ಉತ್ತಮ ರೀತಿಯಲ್ಲಿ ಒಂದು ಪ್ರಯತ್ನ ಮಾಡಿದ್ದಾರೆ. ಅವ್ರನ್ನೇ ನಾನು ಮಾತಾಡ್ತೀನಿ. ಸರ್, ಏನು ಥೀಮ್ ಹೇಳ್ತೀರಿ?
ಇದು ರೈತರ ಕಷ್ಟ ಸುಖ ನಷ್ಟಗಳು, ರೈತರಿಲ್ಲದ್ರೆ ಅನ್ನನೂ ಇಲ್ಲ, ಅದೇ ಟಾಪಿಕ್. ಅದು ಅಲ್ಲದೆ ನಾವು ನ್ಯಾಚುರಲ್ ಆಗಿ ಮಾಡಿದ್ದೀವಿ, ಯಾವುದೇ ಪ್ಲಾಸ್ಟಿಕ್ ಗೀಸ್ಟಿಕ್ ಅಂತ ಏನು ಬಳಸಿಲ್ಲ. ಟಾಪಿಕ್ ಅದೇ, ರೈತರಿಲ್ಲದ್ರೆ.
ಯುವಕರು ಎಷ್ಟು ಕಷ್ಟಪಟ್ಟಿದ್ದೀರಿ ಇದಕ್ಕೋಸ್ಕರ?
ಯುವಕರು ಒಂದು ವಾರದಿಂದ ಸುಮಾರು ಕಷ್ಟಪಟ್ಟಿದ್ದಾರೆ. ಭಗತ್ ಸಿಂಗ್
ಪ್ರತಿ ವರ್ಷ ಉತ್ತಮ ರೀತಿಯಲ್ಲಿ ಮಾಡ್ತಿದ್ದೀರಿ. ಈ ವರ್ಷ ಏನು ಅನಿಸ್ತದೆ ನಿಮ್ಗೆ?
ಅವತ್ತು ನಮಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ, ಬಹುಮಾನ ಬರ್ಬೋದು ಅಂತ ಆಸೆ.
ಬಹುಮಾನ ಬರ್ಬೋದು? ಈ ವರ್ಷವೂ ಕೂಡ ಸರ್ವಂ ಉತ್ತಮ ರೀತಿಯಲ್ಲಿ ಒಂದು ಸ್ತಬ್ಧ ಚಿತ್ರನ ಹೊರತರ್ತಾ ಇದೆ. ಸಾರ್ವಜನಿಕರಿಗೂ ಕೂಡ ಅದು ಖುಷಿ ಪಡಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಅದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಸರ್ವಂ ಈ ಬಾರಿ ಏನು ಬೆಟ್ಟ ಕುಸಿತಗಳಿದೆ ಆ ಥೀಮನ್ನು ಇಟ್ಟು ಒಂದು ವೀಕ್ಷಕರಿಗೆ ಒಂದು ಸಂದೇಶನ ಕೂಡ ಪ್ರಯತ್ನ ಮಾಡಿದ್ದಾರೆ. ನಾನು ಅದರ ಹಿಂಭಾಗಕ್ಕೆ ತೆರಳ್ತೀನಿ, ಅಲ್ಲಿ ಕೂಡ ನಿಮಗೆ ಇದು ಆ ಥೀಮನ್ನು ತೋರಿಸ್ಬೋದು.
ವೀಕ್ಷಕರೇ, ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂಥ ಜಗದೀಶ್ ಜೋಡ್ಪೇಟೆಯವರಿದ್ದಾರೆ. ವಿಜಯ ಕರ್ನಾಟಕದಲ್ಲಿ ಹಲವು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ಭಾಜನರಾಗಿದ್ದಾರೆ. ಇವತ್ತು ಸ್ತಬ್ಧ ಚಿತ್ರದ ಬಗ್ಗೆ ಅವ್ರ ಒಂದು ವಿಶ್ಲೇಷಣೆ ತಗೊಳ್ಳೋಣ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗಾಗಲೇ ನಾನು ಶಬ್ದಚಿತ್ರವನ್ನು ವೀಕ್ಷಿಸ್ತೀನಿ. ಸುಮಾರು ಇಲಾಖೆಯ ವತಿಯಿಂದ ಎಂಟು ಶಬ್ದಚಿತ್ರಗಳಿದೆ. ಆ ಇಲಾಖೆಗಳು ಇನ್ನೊಂದಷ್ಟು ಒಂದಷ್ಟು ಪ್ರಯತ್ನ ಮಾಡ್ಬೋದಿತ್ತು, ಅದನ್ನು ತೋರಿಸ್ಬೋದಾಗಿತ್ತು.
ಪ್ರಯತ್ನ ಮಾಡ್ಬೋದಿತ್ತು
ಇಲಾಖೆಯ ಬಹಳಷ್ಟು ವಿಚಾರಗಳು, ಮಾಹಿತಿಗಳು ಇದ್ದವು. ಈಗ K S R T C ಬಸ್ಸಿನ ಇಲಾಖೆ ಕೂಡ ಭಾಗವಹಿಸ್ಬೋದಾಗಿತ್ತು, ಅದು ಕೂಡ ಜನಸಾಮಾನ್ಯರಿಗೆ ತಲುಪುವಂಥ ಯೋಜನೆ ಆಗಿತ್ತು. ಮತ್ತು ಇನ್ನೊಂದಷ್ಟು ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಭಾಗವಹಿಸ್ಬೋದಾಗಿತ್ತೇನೋ ಅನಿಸುತ್ತೆ. ಈ ಬಾರಿ ವಯನಾಡಿನ ಬಗ್ಗೆ ಹೆಚ್ಚು ಗಮನ ಹರಿಸಲಾಗಿದೆ, ಪ್ರಕೃತಿ ವಿಕೋಪದ ಬಗ್ಗೆನೇ ಹೆಚ್ಚು ಗಮನ ಹರಿಸಲಾಗಿದೆ. ಮತ್ತು ಇನ್ನೊಂದಷ್ಟು ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆಯ ಶಬ್ದಚಿತ್ರಗಳೊಂದಷ್ಟು ಪರಿಣಾಮಕಾರಿಯಾಗಿ ಬೀಳ್ ಬೀರಿದೆ ಅಂತ ಹೇಳ್ಬೋದು. ಇನ್ನು ಶಬ್ದಚಿತ್ರಗಳು ಬಹಳ ಅತಿ ವಿರಳವಾಗಿದೆ. ಇದು ಜಿಲ್ಲಾದ್ಯಂತ ಅಂತ ನಾವು ಹೇಳ್ಕೊಂಡಿರುವಂಥದ್ದು ಈ ಸೀಮಿತವಾಗಿದೆಯಾ ಅಂತ, ಪೊನ್ನಂಪೇಟೆ ಮತ್ತು ಗೋಣಿಕೊಪ್ಪ ವ್ಯಾಪ್ತಿಗೆ ಸೀಮಿತವಾಗಿಬಿಟ್ಟಿದೆಯಾ ಅನ್ನೋದೊಂದು ಆತಂಕ ಎದುರಾಗಿದೆ. ಈ ಬಗ್ಗೆ ನಾಡಹಬ್ಬ ದಸರಾ ಸಮಿತಿ ಮತ್ತಷ್ಟು ಮುಂದಿನ ವರ್ಷಗಳಲ್ಲಿ ಗಮನ ಹರಿಸೋದು ಉತ್ತಮ ಅಂತ ನಮಗೆ ಅನಿಸ್ತದೆ.
ಸರ್. ಇವರಿಗೆ ಅನುದಾನದ ಬಗ್ಗೆ ಏನಾದ್ರು ಒಂದಷ್ಟು ಪ್ರೋತ್ಸಾಹ ಕೊಟ್ಟರೆ ಹೆಚ್ಚಾಗ್ಬೋದು.
ಹೌದು, ಖಂಡಿತ. ಇದು ಯಾಕೆಂದರೆ ದಸಮಂಟಪಗಳ ಶೋಭಾಯಾತ್ರೆಯಲ್ಲಿ ನಾಡಹಬ್ಬ ದಸರಾ ಸಮಿತಿ ಎರಡೂ ವಿಚಾರವನ್ನು ತೆಗೆದುಕೊಂಡು ಮಧ್ಯಾಹ್ನ ಶಬ್ದಚಿತ್ರ ಮೆರವಣಿಗೆ ಮತ್ತು ರಾತ್ರಿ ಶೋಭಾಯಾತ್ರೆಯನ್ನು ಕೂಡಿ ಭಾಗವಹಿಸ್ತದೆ. ಹಾಗಾಗಿ ಇದಕ್ಕೆ ವಿಶೇಷವಾಗಿ ಹೆಚ್ಚಿನ ಅನುದಾನವನ್ನು ಕೊಟ್ಟಾಗ ಮತ್ತು ಸ ಇದು ಸ ಶಬ್ದಚಿತ್ರದಲ್ಲಿ ಅದಕ್ಕೆ ಹೆಚ್ಚು ಪ್ರೋತ್ಸಾಹಧನವನ್ನು ನೀಡಿದಾಗ ಮತ್ತಷ್ಟು ಜನ ಭಾಗವಹಿಸ್ಬೋದು ಅನ್ನೋ ನಿರೀಕ್ಷೆ ಇದೆ. ಈ ಪ್ರಯತ್ನ ನಾಡಹಬ್ಬ ದಸರಾ ಸಮಿತಿ, ಕಾವೇರಿ ಹಬ್ಬ ದಸರಾ ಸಮಿತಿ ತೆಗೆದುಕೊಳ್ಬೇಕಾಗಿದೆ ಅಂತ ಅನಿಸ್ತದೆ ಸರ್.
ತಾವು ಏನು ಹೇಳ್ತಾ ಇದ್ದಾರೆ ಅಂದರೆ, ಸ್ತಬ್ಧ ಚಿತ್ರಕ್ಕೆ ಜನ ಸಂದಣಿ ಬರಬೇಕಾದ್ರೆ ಮೂಲ ಕಾರಣ ನಾಡಹಬ್ಬ ದಸರಾ ಸಮಿತಿ. ಆ ನಿಟ್ಟಿನಲ್ಲಿ ಸರ್ಕಾರ ಅನುದಾನವನ್ನು ಇವರಿಗೆ ವಿಶೇಷವಾಗಿ ಕೊಡಬೇಕು. ಆ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮ ಮೂಡಲಿಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರ ಕೂಡ, ಇಲಾಖೆಗಳು ಕೂಡ ಹೆಚ್ಚಿನ ಸ್ತಬ್ಧ ಚಿತ್ರನ ಹೊರಡಿಸುವ ಅವಕಾಶ ಇದ್ದರೂ ಸಹ ಎಂಟು ಇಲಾಖೆಗಳು ಮಾತ್ರ ಭಾಗವಹಿಸಿದೆ. ಆ ನಿಟ್ಟಿನಲ್ಲಿ ಮುಂದಿನ ವರ್ಷ ಎಲ್ಲ ಇಲಾಖೆಗಳು ಭಾಗವಹಿಸಬೇಕು ಅನ್ನೋದು ನಮ್ಮ ಹಿರಿಯ ಪತ್ರಕರ್ತರಾದಂಥ ಜಗದೀಶ್ ಚೋಡ್ಪಟ್ಟಿಯವರ ಅನಿಸಿಕೆ ಆಗಿತ್ತು. ಅವರಿಗೆ ಧನ್ಯವಾದಗಳು. ಜೊತೆಗೆ ಹಿರಿಯ ವರ್ತಕರಾದಂಥ ಪುಣಚ ಅವರಿದ್ದಾರೆ.
ದಸರಾ ಸ್ನೇಹಿತರ ಬಳಗದ ಅಧ್ಯಕ್ಷ.
ಸ್ನೇಹಿತರ ಬಳಗ ಕೊಪ್ಪದ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಿ ಇವತ್ತು ಯುವಕರಿಗೆ ಅದನ್ನು ವರ್ಗಾವಣೆ ಮಾಡಿಕೊಟ್ಟಿದ್ದಾರೆ. ಅವ್ರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಸಾಕಷ್ಟು ವಿಚಾರಗಳನ್ನ ಮಾತಾಡಿಸ್ಕೊಂಡು ಹೋಗೋಣ. ಸರ್, ಏನು ಬದಲಾವಣೆ ಆಗಬೇಕಾ ಅಥವಾ ಸ್ತಬ್ಧ ಚಿತ್ರ ಇನ್ನಷ್ಟು ರಂಗಾಗ್ಲಿಕ್ಕೆ ಏನಾಗಬೇಕು?
ಶಬ್ದಚಿತ್ರ ಸರ್ಕಾರದ ಪರವಾಗಿ ಪರವಾಗಿಲ್ಲ, ಇನ್ನು ನಾನು ಪೂರ್ತಿ ನೋಡಿಲ್ಲ, ನೋಡಿದ ಮೇಲೆ ಹೇಳ್ತೀನಿ ಜಗದೀಶ್ ಅವರೇ. ಚೆನ್ನಾಗಿದೆ, ಸೂಪರ್. ಎಲ್ಲ ಪತ್ರಕರ್ತರದ್ದು ಸಹಾಯ, ದಸರಾದು ಅಧ್ಯಕ್ಷರದ್ದು ಪ್ರೋ ಪ್ರೋತ್ಸಾಹ.
ಜನಸಂದಣಿ ನಿಮ್ಗೆ ಏನು ಇಷ್ಟ ಕೊಡ್ತದೆ ಸರ್ ಈಗ?
ಜನಸಂದಣಿ ಮಳೆ ಇಲ್ಲದ ಹೋಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತಾಯಿತ್ತು ಜಗದೀಶ್ ಅವರೇ.
ಓಕೆ ಸರ್, ತಾವು ಈಗ ಹಿರಿಯರಾಗಿ ದಸಮಂಟಪಗಳನ್ನೆಲ್ಲ ತಯಾರು ಮಾಡಿ ಯುವಕರಿಗೆ ಕೂಡ ಅದನ್ನು ಜವಾಬ್ದಾರಿನ ಹಂಚಿದ್ದೀರಿ ಸರ್.
ಯಾಕೆ
ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಹೇಳ್ತೀರಿ? ಸರ್ಕಾರ ಕೂಡ ಅನುದಾನನ ಕೊಡ್ತಾ ಇದೆ, ಏನು ಹೇಳಿ
ಅನುದಾನ ಹೆಚ್ಚಾಗಿ ಮಾಡಿದ್ದಾರೆ ನಮ್ಮ ಪ ಪೊನ್ನಣ್ಣನವರು. ಭಾಳ ಮುತುವರ್ಜಿ ವಹಿಸಿ ಈಗ ದಸರಾಕ್ಕೆ ಸುಮಾರಾಗಿ ಅನುದಾನವನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲ ಮಾಡ್ತಾ ಇರುವಾಗ ಆರು ಲಕ್ಷ, ಐದು ಲಕ್ಷ, ಐದು ಲಕ್ಷ ಎಲ್ಲ ಬರ್ತಾಯಿತ್ತು. ಈಗ ಎಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಅದು ದೊಡ್ಡ ಕೊಡುಗೆ ಅವರದು.
Okay, thank you Jagadish.
ವೀಕ್ಷಕರು, ನಮ್ಮ ಜೊತೆಗೆ ಹಿರಿಯ ಸಂಪಾದಕರು ಶ್ರೀಧರ್ ನೆಲಿತಾಯ್ ಅವರಿದ್ದಾರೆ. ಸಾಕಷ್ಟು ಅನುಭವ ಕೂಡ ಅವರು ಈ ವಿಚಾರದಲ್ಲಿ ಹೊಂದಿದ್ದಾರೆ. ಸರ್, ಕಾರ್ಯಕ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾಡಹಬ್ಬ ಸಮಿತಿಯವರು ನಿರಂತರವಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ, ಸ್ವಾಗತಾರ್ಹ. ಆದರೆ ಬರ್ಬರ್ತಾ ಏನಾಗ್ತದೆ ಅಂದರೆ ಆಸಕ್ತಿಯ ಕೊರತೆ ಇದೆ. ಕಾರಣ ಇಷ್ಟೇ, ಒಂದು ಪೆಟ್ರೋಲು ಡೀಸೆಲ್ ಹಾಕ್ಕೊಂಡು ಒಂದು ವಾಹನದಲ್ಲಿ ಸಂಘ ಸಂಸ್ಥೆಯವರು ಬರಬೇಕು, ಕನಿಷ್ಠ ಇಪ್ಪತ್ತು ಮೂವತ್ತು ಸಾವಿರ ಖರ್ಚಾಗ್ತದೆ. ಒಂದು ಆ ಸಂಘ ಸಂಸ್ಥೆಗಳು ಬೇರೆ ಕಲೆಕ್ಷನ್ಗೆ, ರಾತ್ರಿಯ ಮಂಟಪಕ್ಕೂ ಕೂಡ ಕಲೆಕ್ಷನ್ ಆಗಬೇಕು. ಆ ವಿವಿಧ ದಸರಾ ಸಮಿತಿಯವರು ಇಲ್ಲಿ ಪಾಲ್ಗೊಳ್ಳಲಿಕ್ಕೆ ಕಷ್ಟ ಆಗ್ತದೆ. ಇವತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಮೂಲ ದಸರಾ ಸಮಿತಿಗೆ ಬಂದಿದೆ. ನಾಡ ಹಬ್ಬ ಸಮಿತಿಗೆ ಪ್ರತ್ಯೇಕವಾಗಿ ಒಂದು ಅನುದಾನವನ್ನು ಆ ಸಮಿತಿಯವರು ನೀಡಬೇಕು. ಈ ಸ್ತಬ್ಧ ಚಿತ್ರಕ್ಕೆ ನನ್ನ ಅಂದಾಜಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನು ಕಾವೇರಿ ದಸರಾ ಸಮಿತಿಯವರು ಪ್ರತ್ಯೇಕವಾಗಿ ನೀಡಿದರೆ ಬಹುಶಃ ಈ ಒಂದು ದಸರಕ್ಕೊಂದು ಕಳೆ ಬರ್ತದೆ. ಇದು ಕೇವಲ ಶಾಮಿಯಾನಕ್ಕೆ ಮೂವತ್ತೈದು ನಲವತ್ತು ಲಕ್ಷ ಕೊಟ್ಟು ಎಂಟರಿಂದ ಹನ್ನೆರಡು ಲಕ್ಷ ರೂಪಾಯಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಾಕಿಸ್ಕೊಂಡು ಒಂದು ದಸರಾ ಮಾಡೋದಕ್ಕಿಂತ ಬಹುಶಃ ಆ ಒಂದು ಗುಣಮಟ್ಟವನ್ನು ಕಾಪಾಡ್ಕೊಳ್ಬೇಕು. ಅದರೊಟ್ಟಿಗೆ ಅನುದಾನವನ್ನು ಕೂಡ ಹೆಚ್ಚು ಇಂಥ ಕಾರ್ಯಕ್ರಮ ಕೊಡಬೇಕು. ಇಲ್ಲಿ ನೋಡಿ, ಇವತ್ತು ಏಳು ಎಂಟು ಸರ್ಕಾರಿ ಇದು ಸ್ತಬ್ಧ ಚಿತ್ರಗಳು ಉಳಿಕೆ ಆಗಿದ್ದು ಬಾಕಿ ಸಂಘ ಸಂಸ್ಥೆಯವರದು. ಬಹುಶಃ ಯಾಕೆ ಪಾಲ್ಗೊಳ್ತಾ ಇಲ್ಲ ಅಂತಂದರೆ ಆರ್ಥಿಕ ಮುಗ್ಗಟ್ಟು ಎಲ್ಲ ಸಂಘ ಇವರು ಕಾಣ್ತದೆ. ಬಹುಶಃ ಒಂದು ಸಮಿತಿಯವರಿಗೆ ಅಟ್ಲೀಸ್ಟ್ ಡೀಸೆಲ್ ಚಾರ್ಜನ್ನು ಕೊಟ್ಟರೆ ಬಹುಶಃ ಸಂಘ ಸಂಸ್ಥೆಯವರು ಡೀಸೆಲ್ ಚಾರ್ಜಲ್ಲಾದರೂ ಒಂದು ಗುಣಮಟ್ಟದ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅದು ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮೂಲ ದಸರಾ ಸಮಿತಿಯವರು ಅದಕ್ಕೆ ಹೆಚ್ಚು ಒತ್ತನ್ನು ನೀಡಬೇಕು. ಎಲ್ಲ ಮಂಟಪಗಳಿಗೆ ನೀಡುವ ಹಾಗೆ ಹಣದೊಂದಿಗೆ ಹೆಚ್ಚುವರಿ ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ದಸರಾ ನಾಡ ಹಬ್ಬ ಸಮಿತಿಗೆ ನೀಡಿದ್ರೆ ಮಾತ್ರ ಇದನ್ನು ನಾವು ಮುಂದೆ ಕಾಣ್ಬೋದು. ಇಲ್ಲದ ಒಂದು ಒಂದು ಮುಂದೊಂದು ದಿನ ಇದೊಂದು ಮಧ್ಯಾಹ್ನದ ಒಂದು ಕಾರ್ಯಕ್ರಮ ಏನಿದೆ ಸಬ್ಜೆಕ್ಟಲ್ಲಿ ನಿಲುಗಡೆ ಆಗುವ ಚಾನ್ಸಸ್ ಕಾಣ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ದಯವಿಟ್ಟು ಕ್ಷೇತ್ರದ ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಇದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಇದು ಎಲ್ಲ ನಾಗರಿಕರ ಒತ್ತಾಯ ಕೂಡ ಆಗಿದೆ. ಇದು ಆಗಬೇಕು. ಮುಂದಿನ ಮುಂದಿನ ವರ್ಷ ಬಹುಶಃ ಎಲ್ಲ ಸಂಘ ಸಂಸ್ಥೆಯವರು ಇದಕ್ಕೆ ಪ್ರತ್ಯೇಕವಾಗಿ ಒಂದು ಆಗದಿದ್ದರೆ ಹೋರಾಟವನ್ನು ಮಾಡಿದ್ರೂ ತೊಂದರೆ ಇಲ್ಲ. ಯಾಕೆಂತಂದರೆ ಮಧ್ಯಾಹ್ನ ಹೊತ್ತು, ರಾತ್ರಿ ಹೊತ್ತು ಜನ ಸೇರೋದು ಕಷ್ಟ, ಎಲ್ಲೋ ಬರ್ತಾರೆ. ಆದರೆ ಹಗಲು ಹೊತ್ತು ವೃದ್ಧ ವೃದ್ಧರು, ಮಕ್ಕಳು ಎಲ್ಲರೂ ಸಂತೋಷದಿಂದ ನೋಡುವ ಒಂದು ಕಾರ್ಯಕ್ರಮ ಅದು ಮಡಿಕೇರಿಯಲ್ಲಿ ಕೂಡ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಬರೀ ಗೋಣಿಕೊಪ್ಪ ಮಾತ್ರ ಇದೆ. ಈಗ ಜಂಬೂ ಸವಾರಿ ಯಾವ ರೀತಿಯಲ್ಲಿ ಮೈಸೂರಲ್ಲಿದೆಯೋ ಅದೇ ರೀತಿ ಇಲ್ಲಿ ಇಲ್ಲಿ ಏನು ವ್ಯತ್ಯಾಸ? ಜಂಬೂ ಸವಾರಿ ಆನೆಗಳು ಮತ್ತು ಸರ್ಕಾರದ ಕಾರ್ಯಕ್ರಮ ಅದು. ಇಲ್ಲಿ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆಯಿಂದ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಸ್ತಬ್ಧ ಚಿತ್ರಗಳು ಮತ್ತು ಇಲ್ಲಿರ್ತಕ್ಕಂಥ ಹಲವಾರು ಸಂದೇಶಗಳನ್ನು ಸಾರುವ ಸ್ತಬ್ಧ ಚಿತ್ರಗಳಿದೆ. ಈಗ ಉದಾಹರಣೆಗೆ ಈಗ ಸರ್ಕಾರದ ತಾಲೂಕು ಪಂಚಾಯಿತಿಯವರು ಒಂದು ಒಂದು ಸ್ತಬ್ಧ ಚಿತ್ರವನ್ನು ಮಾಡಿದ್ರು. ಆದರೆ ಅಲ್ಲಿ ಒಂದು ಮೈಕ್ ವ್ಯವಸ್ಥೆ ಇಲ್ಲ ಪಾಪ ಅವರಿಗೆ. ಏನಾದರೂ ಸಂದೇಶಗಳನ್ನು, ಸರ್ಕಾರದ ಯೋಜನೆಗಳನ್ನು ಹೇಳಲಿಕ್ಕೂ ಕೂಡ ಇಲ್ಲ. ಅಷ್ಟು ಕನಿಷ್ಠ ಆಯ್ತಾ ನಮ್ಮ ಸರ್ಕಾರ? ಇಲ್ಲಲ್ಲ. ಬಹುಶಃ ಅಂಥದಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಇದಕ್ಕೆ ಉತ್ತೇಜನವನ್ನು ಕೊಡಲಿಕ್ಕೆ ಎಲ್ಲರೂ ಪ್ರಯತ್ನ ಪಡಬೇಕು.
ಎಲ್ರಿಗೂ ನಮಸ್ಕಾರ. ಈ ಸರಿ ಏನಿವತ್ತು ದಸರಾದಲ್ಲಿ ಅತಿ ಹೆಚ್ಚು ಟ್ಯಾಬ್ಲೋಗಳು ಹೋಗ್ತಾ ಇದೆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಇಲಾಖೆಗಳಿಂದ ಆಲ್ಮೋಸ್ಟ್ ಎಲ್ಲ ಎಲ್ಲ ಥರದ್ದು ಇದೆ. ಅತಿ ಹೆಚ್ಚು ಜನರು ಕೂಡ ಸೇರಿದ್ದಾರೆ. ಬೆಳಗಿನ ಜಾವ ಮಳೆ ಇದ್ದಿತ್ತು, ದೇವ್ರ ದಯ, ಚಾಮುಂಡೇಶ್ವರಿ ದೇವಿಯ ದಯದಿಂದ ಮಳೆ ಕೂಡ ನಿಂತಿದೆ. ನಾಳಿನವರೆಗೂ ಕೂಡ ದೇವರು ಇದೇ ಆಶೀರ್ವಾದ ಮಾಡಲಿ ಅಂತ ಹೇಳಿ ಕೇಳ್ತೀನಿ.
ಜನ ಯಾವ ರೀತಿ ನಿಮಗೆ ಕಂಡು ಬರ್ತಾ ಇದೆ? ತಾವು ಮಾಜಿ ಅಧ್ಯಕ್ಷರಾಗಿ ಹೇಳೋದು,
ಕಳೆದ ವರ್ಷಕ್ಕಿಂತ ಈ ವರ್ಷನೂ ಅತಿ ಹೆಚ್ಚು ಜನರು ಇದ್ದಾರೆ ಅಂತ ನನ್ನ ಭಾವನೆ ಇದ್ದೀನಿ.
ಎಂಜಾಯ್ ಮಾಡ್ತಾ ಇದ್ದೀವಿ.
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಸರಿ.
ನಮ್ಮ ಜೊತೆಗಿದ್ದಾರೆ ವೀಕ್ಷಕರೇ ಡಾಕ್ಟರ್ ಯತಿರಾಜ್ ಅವರು, ತಾಲೂಕು ವೈದ್ಯಾಧಿಕಾರಿಗಳು. ಪ್ರತಿ ವರ್ಷ ಕೂಡ ಉತ್ತಮ ರೀತಿಯಲ್ಲಿ ಸ್ತಬ್ಧ ಚಿತ್ರ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಸಹ ಸಿಬ್ಬಂದಿಗಳ ಸಹಕಾರದಿಂದ ಉತ್ತಮ ಥೀಮನ್ನು ಇಟ್ಟು ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಬನ್ನಿ, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಬಾರಿ ಏನು ಥೀಮನ್ನು ಇಟ್ಟು ಮಾಡಿ?
ಸೊ ಈ ಸರಿ ನಾವು ಆರೋಗ್ಯ ಇಲಾಖೆಯಿಂದ ಮೂರನೇ ವರ್ಷದ ನಾವೊಂದು ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಬಾರಿ ನಾವು ಏನು ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ತಾಲೂಕಿನಲ್ಲಿ ಹೆಚ್ಚಿನ ಪ್ರಕರಣಗಳು ಕಂಡುಬಂದು ಸಾರ್ವಜನಿಕರಿಗೆ ಒಂದು ಆರೋಗ್ಯದ ಸಮಸ್ಯೆ ಆಗಿತ್ತು, ಡೆಂಗ್ಯೂ ಜ್ವರ ಅಂತೇಳಿ, ಅದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ನಾವು ಈ ಸರಿ ನಾವು ಸ್ತಬ್ಧ ಚಿತ್ರದಲ್ಲಿ ಒಂದು ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ.
ಸರ್, ಈ ಇಲಾಖಾ ಸಿಬ್ಬಂದಿಗಳ ಸಪೋರ್ಟ್ಸ್ ಯಾವ ರೀತಿ?
ಸೊ ಇದಕ್ಕೆ ನಾವು ಎಲ್ಲ ನನ್ನ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿರ್ಬೋದು, ವೈದ್ಯಾಧಿಕಾರಿಗಳಿರ್ಬೋದು, ಪಿ ಎಚ್ ಸಿಗಳಿರ್ಬೋದು, ಆಶಾ ಕಾರ್ಯಕರ್ತರು ಎಲ್ಲರೂ ಸಹ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಸ್ತಬ್ಧ ಚಿತ್ರವನ್ನು ಯಶಸ್ವಿಯಾಗಿ ಮಾಡೋದ್ರಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಇಲಾಖೆಯಿಂದ ಧನ್ಯವಾದಗಳು ತಿಳಿಸ್ಲಿಕ್ಕೆ ಸಹ ನಾನು ಇಷ್ಟಪಡ್ತಾ ಇದ್ದೇನೆ.
ಸರ್, ಈ ಬಾರಿ ಜನಸಂಖ್ಯೆ ಹೆಚ್ಚಾಗಿ ಕಂಡುಬರ್ತದೆ ತಮ್ಮ ನೋಡೋದು.
ಸೊ ಈ ಬಾರಿ ನಿಜವಾಗ್ಲೂ ಕಳೆದ ಬಾರಿಗಿಂತ ಈ ಸರಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸಾರ್ವಜನಿಕರು ಈ ಸ್ತಬ್ಧ ಚಿತ್ರ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ ಅಂತೇಳಿ ತಪ್ಪಾಗಲಾರದು. ಯಾಕಂತೇಳಿದರೆ ಅದಕ್ಕೆ ಮಳೆ ಸಹ ಈ ಒಂದು ಟೈಮ್ನಲ್ಲಿ ಸೊ ಬಿಡುವು ಕೊಟ್ಟಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ಏನು ವಿವಿಧ ಇಲಾಖೆಗಳಿಂದ ಇವತ್ತೊಂದು ಸ್ತಬ್ಧ ಚಿತ್ರವನ್ನು ಇಲ್ಲಿ ಪ್ರ ಮಾಡಿದ್ದಾರೆ. ಅದರ ಮುಖಾಂತರವಾಗಿ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು ತಿಳ್ಕೊಳ್ಳಿಕ್ಕೂ ಸಹ ಅವರಿಗೆ ಸಹಕಾರಿಯಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಾನು ಸೌಮ್ಯ ಕೃಷ್ಣ, ಗೋಣಿಕೊಪ್ಪ ಸ್ಥಳೀಯ ನಿವಾಸಿ. ನಾವು ಫ್ಯಾಮಿಲಿ ಸಮೇತ ಟ್ಯಾಬ್ಲೋ ನೋಡಲಿಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಈ ಸಲ ತುಂಬ ನೀಟಾಗಿದೆ, ಚೆನ್ನಾಗಿದೆ, ಖುಷಿಯಾಯಿತು, ಎಂಜಾಯ್ ಮಾಡ್ತಾ ಇದ್ದೀವಿ.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಗಿರಿಜನ ಇಲಾಖೆಯ ಅಧಿಕಾರಿಗಳು. ಈ ಬಾರಿ ಮೊದಲ ಬಾರಿಗೆ ಈ ಒಂದು ಪ್ರಯತ್ನನ ಮಾಡಿದ್ದಾರೆ ಅಂದ್ಕೊಳ್ತೀನಿ. ಸರ್, ಏನು ಥೀಮನ್ನು ಇಟ್ಟು ಮಾಡಿದ್ದಾರೆ?
ಎಲ್ರಿಗೂ ದಸರಾ ಮಹೋತ್ಸವದ ಶುಭಾಶಯಗಳು. ನಮ್ಮ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯಿಂದ ನಮ್ಮ ಪರಿಶಿಷ್ಟ ಪಂಗಡದ ಗಿರಿಜನರಿಗೆ, ಆದಿವಾಸಿ ಜನರಿಗೆ, ಬುಡಕಟ್ಟು ಜನರಿಗೆ, ಎಲ್ಲ ಜನರಿಗೂ ಕೂಡ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನಲ್ಲಿ ವಾಸಿಸುತ್ತಿರುವ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಇಲಾಖೆಯ ವತಿಯಿಂದ ವರ್ಷದಲ್ಲಿ ಆರು ತಿಂಗಳು ಪೌಷ್ಟಿಕಾಹಾರ ಕೊಡ್ತೀವಿ. ಮತ್ತು ನಮ್ಮ ಪರಿಶಿಷ್ಟ ಪಂಗಡದ ಜನರಿಗಾಗಿ ಆರು ವಸತಿ ಶಾಲೆಗಳು, ಆರು ವಿದ್ಯಾರ್ಥಿನಿಗಳಿದ್ದಾವೆ. ಮತ್ತು ನಮ್ಮ ಜನರಿಗೆ, ಜೇನುಕುರುಬ ಜನರಿಗೆ ನಾಲ್ಕೂವರೆ ಲಕ್ಷದಲ್ಲಿ ಮನೆಗಳ ನಿರ್ಮಾಣ ಹಾಗೂ ಇತರೆ ಜೇನುಕುರುಬ ಬಿಟ್ಟು ಇತರೆ ಪರಿಶಿಷ್ಟ ಪಂಗಡದ ಜನರಿಗೆ ಮೂರುವರೆ ಲಕ್ಷದಲ್ಲಿ ವಸತಿ ಸೌಲಭ್ಯ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರು ಇತರೆ ಜಾತಿಯ ಹುಡುಗನ ಮದುವೆ ಆದರೆ ಮೂರು ಲಕ್ಷ ಹಾಗೂ ಪರಿಶಿಷ್ಟ ಪಂಗಡದ ಪುರುಷ ಇತರೆ ಜಾತಿಯ ಮದುವೆ ಆದರೆ ಎರಡೂವರೆ ಲಕ್ಷ ಒಂದು ಪ್ರೋತ್ಸಾಹಧನ ಕೊಡ್ತೀವಿ. ಹಾಗೂ ನಮ್ಮ ಒಂದು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಸಂಪೂರ್ಣ ಉಚಿತ ಒಂದು ಪ್ರೋತ್ಸಾಹಧನ, ಶಿಕ್ಷಣ, ಪ್ರತಿಯೊಂದು ವಸತಿ ವಸತಿ ಶಿಕ್ಷಣ ಮತ್ತು ಅರಣ್ಯ ಕ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರಣ್ಯ ಹಕ್ಕು ಪತ್ರ ಒಟ್ಟು ಸಾವಿರದ ಮುನ್ನೂರ ತೊಂಬತ್ತ್ಮೂರು ಅರಣ್ಯ ಹಕ್ಕು ಪತ್ರನ ನಮ್ಮ ಇಲಾಖೆ ವತಿಯಿಂದ ನೀಡಿ ಎಲ್ಲ ರೀತಿಯ ಸೌಲಭ್ಯಗಳನ್ನ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ ಮಾಡಿಕೊಡಲಾಗ್ತದೆ.
ಶಿಕ್ಷಣ
ಪರಿಶಿಷ್ಟ ಜನರ ಒಂದು ಏಳಿಗೆಗಾಗಿ, ಪರಿಶಿಷ್ಟರ ಸುಖ ಮತ್ತು ಸಂತೋಷದ ಮತ್ತು ಆರ್ಥಿಕ ಸೌಲಭ್ಯಕ್ಕಾಗಿ ಈ ಒಂದು ಇಲಾಖೆ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದೆ. ಈ ಒಂದು ಸೌಲಭ್ಯಕ್ಕೆ ಕಾರಣಕರ್ತಾದ ಈ ಒಂದು ಕರ್ನಾಟಕ ಸರ್ಕಾರ ಹಾಗೂ ಕ ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕಿನ ಶಾಸಕರಿಗೆ ನಾವು ನಮಸ್ಕಾರನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಜೊತೆಗೆ ಹಿರಿಯ ವರ್ತಕರಾದಂಥ ಎಸ್ ಕುಮಾರ್ಸ್ ಅವರು ಏನು ಶಾಪ್ ಇಟ್ಟಿದ್ದಾರೆ, ಹಲವು ವರ್ಷಗಳ ಇತಿಹಾಸ ಇದೆ ಆ ಒಂದು ಶಾಪ್ಗೆ. ಅವರು ಬಾಬಣ್ಣ ನಮ್ಮ ಜೊತೆಗಿದ್ದಾರೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇಂಥ ಒಂದು ಸ್ತಬ್ಧ ಚಿತ್ರದ ಬಗ್ಗೆ?
ಸ್ತಬ್ಧ ಚಿತ್ರ ಆ್ಯಕ್ಚುಲಿ ರಾತ್ರಿ ದಸರಾಕ್ಕಿಂತ ನನಗೆ ಪರ್ಸ್ನಲಿ ತುಂಬ ಖುಷಿ ನನಗೆ. ಯಾಕಂದರೆ ತುಂಬ ಇದಕ್ಕೆ ಹಾರ್ಡ್ ವರ್ಕ್ ಇದೆ, ಪರ್ಸ್ನಲ್ ಆಗಿ ದುಡ್ಡು ಕೊಟ್ಟು ತರೋದೇನಿಲ್ಲ ಇದರಲ್ಲಿ, ಎಲ್ಲರದು ಎಫರ್ಟ್ ಇದೆ. ಆದರೆ ಒಂದು ನಾಲ್ಕೈದು ವರ್ಷದಿಂದ ತುಂಬ ಡಲ್ ಆಗಿತ್ತು. ಅದಕ್ಕೆ ಅವರು ಡೊನೇಷನ್ ಬರುವಾಗೆಲ್ಲ ನಾನು ಹೇಳ್ತಾ ಇದ್ದೆ, ಸ್ತಬ್ಧ ಚಿತ್ರ ಇದು ಮಾಡಬೇಡಿ, ಪ್ರತಿಯೊಂದು ಜಾತಿಯವರು ಬಂದು ನೋಡ್ತಾ ಇರ್ತಾರೆ, ಸ್ತಬ್ಧ ಚಿತ್ರನ ಚೆನ್ನಾಗಿ ಮಾಡಿ ನೀವು, ತುಂಬ ಕ್ರೌಡ್ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳುವಾಗ ಅವರು ಪ್ರಯತ್ನ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಈ ವರ್ಷ ಅಂತ ಅವ್ರು ಪ್ರಾಮಿಸ್ ಮಾಡಿದರು, ಗ್ಯಾರಂಟಿ ಸಲ ಮಾಡ್ತೇವೆ, ಕಾಂತಾರ ತರ್ತೇವೆ ಇದೆಲ್ಲ. ಬಟ್ ಈ ಸಲ ತ್ರಿಶೂರದ ಕೇರಳದ ಬಂದಿರೋದು ತುಂಬ ಚೆನ್ನಾಗಿದೆ. ಅದು ಈ ಸಲ ಒಂದು ನಾಲ್ಕೈದು ವರ್ಷಕ್ಕಿಂತ ತುಂಬ ಇಂಪ್ರೂವ್ಮೆಂಟ್ ಇದೆ. ಸ್ತಬ್ಧ ಚಿತ್ರನ ನೀವು ಉಳಿಸಿ. ದಸರಾ ನೈಟು ಚೆನ್ನಾಗಾಗ್ಬೋದು, ಚೆನ್ನಾಗಾಗೋದಿಲ್ಲ ಅದು ಬೇರೆ ಪ್ರಶ್ನೆ. ಆದರೆ ಸ್ತಬ್ಧ ಚಿತ್ರ ಉಳಿಬೇಕು.
ಸ್ತಬ್ಧ ಚಿತ್ರ ಉಳಿಬೇಕು.
ಸ್ತಬ್ಧ ಚಿತ್ರ ನಮ್ಮದು ಗೋಣಿಕೊಪ್ಪಲ್ದ ಅಟ್ರಾಕ್ಷನ್. ಯಾಕಂದ್ರೆ ಸ್ತಬ್ಧ ಚಿತ್ರನೇ ಮೇಯ್ನ್ ಸ್ಟಾರ್ಟ್ ಆಗಿದ್ದು ದಸರಾದಲ್ಲಿ. ಆಮೇಲೆ ಒಂದೊಂದು ತೇರು ಇನ್ಕ್ರೀಸ್ ಆಯಿತು. ಹಾಗೆ ಸ್ತಬ್ಧ ಚಿತ್ರ ಯಾವಾಗಲೂ ಇರಬೇಕು. ಇದು ನಂದು ಪರ್ಸ್ನಲ್ ಒಪಿನಿಯನ್. ಆ ಥರದ ಈ ನಾಡ ಹಬ್ಬ ಸಮಿತಿಯವ್ರಿಗೆ ಹೇಳ್ತಾ ಇದ್ದೀನಿ, ಅದನ್ನ ನೀವು ಇನ್ನೂ ಇಂಪ್ರೂವ್ ಮಾಡಿ. ಹಾಂ, ಹಂಗಾಗಿ.
ಜೊತೆಗೀಗ ಇದ್ದಾರೆ ಗೀತಾ ಅವರು.
ಮೊದಲ ಬಾರಿಗೆ ನಾವು ಮಹಿಳಾ ಶಬ್ದ ಚಿತ್ರವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಮಹಿಳೆಯರು ಒಗ್ಗೂಡಿ ನಾವು ಮೊದಲ ಬಾರಿಗೆ ಶಬ್ದ ಚಿತ್ರವನ್ನು ಆರಂಭಿಸಿದ್ದೀವಿ. ಇನ್ನು ಸತತ ಬಾರಿ ನಾವು ಶಬ್ದ ಚಿತ್ರವನ್ನು ಕೊಡಬೇಕು ಅಂತ ತೀರ್ಮಾನಿಸಿದ್ದೀವಿ ಎಲ್ಲರೂ ಸೇರಿ.
ಏನ್ ಖುಷಿ ಕೊಡ್ತದೆ, ಏನ್ ಖುಷಿ ಕೊಡ್ತದೆ ಎಲ್ಲ ಮಹಿಳೆಯರು ಒಟ್ಟಾಗಿ?
ಏನು ಖುಷಿ ಅಂದರೆ ಎಲ್ಲರೂ ಸೇರಿ ಸಂಭ್ರಮದಿಂದ ಮನೆ ಮಹಿಳೆಯರು ಮನೆಯಲ್ಲಿ ಮಾತ್ರ ಸೀಮಿತ ಅಲ್ಲ, ಹೊರಗೆ ಬರಬೇಕು. ಎಲ್ಲರೂ ಸೇರಿ ಒಗ್ಗೂಡಿ ಎಲ್ಲ ಕಾರ್ಯಕ್ರಮದಲ್ಲೂ ಸೇರ್ಬೇಕನ್ನೋದು ನಮ್ಮ ಅಭಿಪ್ರಾಯ.
ಜನಸಂದಣಿ ಏನು ಅನ್ಸ್ತದೆ?
ಜನಸಂದಣಿ ಒಂದು ಖುಷಿ ಕೊಡುತ್ತೆ. ಈಗ ದೇವರ ದಯದಿಂದ ಮಳೆ ನಿಂತಿರೋದು ಇನ್ನೂ ಖುಷಿ ಕೊಡುತ್ತೆ. ಇದು ನಮ್ಮ ಇದು ಎಲ್ಲ ವರ್ಷನೂ ಈ ಥರ ಮಳೆ ಇಲ್ಲದೆ ಹೋದರೆ ಖುಷಿನೇ ಆಗುತ್ತೆ. ಯಾಕೆಂದರೆ ಶಬ್ದಚಿತ್ರ ಕಾಣುವವರಿಗೂ ಬರುವವರಿಗೂ ಸಂತೋಷ ಆಗುತ್ತೆ.
ಓಂ ಶಾಂತಿ.
ನಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ನಮ್ಮ ಈ ಮಹಿಳಾ ಒಂದು ಪ್ರೋಗ್ರಾಮನ್ನು, ಟ್ಯಾಬ್ಲೋವನ್ನು ಮಾಡಿದ್ದೀವಿ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ನಾರಿ ಸ್ವರ್ಗದ ಬಾಗಿಲು, ನಾರಿ ನರಕದ ದ್ವಾರ ಅಲ್ಲ ಅನ್ನೋದನ್ನು ನಾವಿಲ್ಲಿ ಸ್ಪಷ್ಟ ಮಾಡಿದ್ವಿ. ಸ್ತ್ರೀ ಬಯಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗೆಯೇ ಸ್ತ್ರೀಯಿಂದ ಅನೇಕ ವಿಶ್ವದ ಕಲ್ಯಾಣಕಾರಿ ಕೆಲಸಗಳನ್ನು ಮಾಡ್ತಾಳೆ ಅನ್ನೋದೇ ಇದು ಇದರ ಉದ್ದೇಶ. ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮಹಿಳೆಯರ ಪಾತ್ರ ಅಪಾರವಾಗಿದೆ. ಹಾಗಾಗಿ ಸ್ತ್ರೀ ಮುಖ್ಯ, ಇವರನ್ನು ಮುಂದುವರಿಸಬೇಕು, ಆದ್ಯತೆ ಕೊಡಬೇಕು. ಓಂ ಶಾಂತಿ.
ಸಾಗರ ಯಾವ ರೀತಿ ಕಾಣ್ತಾ ಇದೆ?
ಜನಸಾಗರ ಮಳೆ ಆದ್ರಿಂದ ಜ- ಸ್ವಲ್ಪ ಕಡಿಮೆ ಇದೆ, ಆದರೂ ಚೆನ್ನಾಗಿ ಮಾಡಿದ್ದಾರೆ. ನಾಡಹಬ್ಬ ದಸರಾ ಸಮಿತಿಯವರು ತಮ್ಮ ಪ್ರತಿ ವರ್ಷ ನಡೆಸ್ತಾ ಇರುವಂತೆ ಸ್ತಬ್ಧ ಚಿತ್ರವು ಬಹಳ ಆಕರ್ಷಣೀಯವಾಗಿ ನಡೆಸ್ತಾ ಬರ್ತಾ ಇದ್ದಾರೆ.
ನೀವು ಹ್ಯಾಪಿ ಇದೆ?
Happy, okay, thank you.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.